ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ಸಮರ್ಥ.
ನನ್ನ ಹೆಸರು ಹರ್ಷವರ್ಧನ್.
ಇಂದು ನಾವು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆ GHPS Obalapura. ಇಂದು ನಾವು ಸಮಾಜ ವಿಜ್ಞಾನ ಮೊದಲನೇ ಪಾಠ ಪ್ರಮುಖ ಘಟನೆಗಳು, ಜಗತ್ತಿನ ಪ್ರಮುಖ ಘಟನೆಗಳು. ಈ ಪಾಠದಲ್ಲಿ ನಾವು ರಸಪ್ರಶ್ನೆ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎರಡು ತಂಡಗಳಿದ್ದಾವೆ. ಮೊದಲನೇ ತಂಡ ಎ ತಂಡ, ಆಮೇಲೆ ಎರಡನೇ ತಂಡ ಬಿ ತಂಡ. ಇವಾಗ ಎರಡನೇ ತ ಒಂದು ಒಂದು ತಂಡ ಸರಿ ಉತ್ತರ ಹೇಳಿದರೆ ಅವರಿಗೆ ಒಂದು ಅಂಕ ಇರುತ್ತದೆ. ಉತ್ತರ ತಪ್ಪು ಹೇಳಿದರೆ ಅವರಿಗೆ 0 ಅಂಕ ಇರುತ್ತದೆ. ಇಂದು ನಾವು ರಸಪ್ರಶ್ನೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣವಾ? ಸರಿ. ಈಗ ಎ ತಂಡಕ್ಕೆ ಮೊದಲನೇ ಪ್ರಶ್ನೆ, ಏಸು ಎಲ್ಲಿ ಜನಿಸಿದರು? ಉದಯ.
ಯೇಸು ಬೆತ್ಲಹೇಮನಲ್ಲಿ ಜನಿಸಿದರು.
ಈ ಎ ತಂಡ ಸರಿ ಉತ್ತರ ಹೇಳಿದ್ದಾರೆ. ಅದಕ್ಕೆ ಇವರಿಗೆ ಒಂದು ಅಂಕ. ಬಿ ತಂಡಕ್ಕೆ ಮೊದಲನೇ ಪ್ರಶ್ನೆ, ಏಸು ತಾಯಿಯ ಹೆಸರೇನು? ನಿವೇದಿತಾ.
ಯೇಸು ತಾಯಿ ಹೆಸರು ಮೇರಿ.
ಈಗ ಬಿ ತಂಡವು ಸರಿಯಾಗಿ ಹೇಳಿದರೆ, ಹಾಗಾಗಿ ಒಂದು ಅಂಕ. ಮುಂದಿನ ಪ್ರಶ್ನೆ ಎ ತಂಡಕ್ಕೆ, ಯೇಸು ಯಾವ ತಪ್ಪು ಹೊರಿಸಿ ಅವರನ್ನು ಶಿಲುಬೆಗೆ ಏರಿಸಿದರು? ನಂದಕಿಶೋರ.
ಯೇಸು ರಾಜದ್ರೋಹಿ ಎಂಬ ತಪ್ಪನ್ನು ಹೊರಿಸಿ ಅವರನ್ನು ಶಿಲುಬೆಗೆ ಏರಿಸಿದರು.
ಎ ತಂಡವು ಸರಿಯಾಗಿ ಹೇಳಿದ್ದಾರೆ, ಹಾಗಾಗಿ ಇವರಿಗೂ ಒಂದು ಅಂಕ. ಮುಂದಿನ ಪ್ರಶ್ನೆ ಬಿ ತಂಡಕ್ಕೆ, ಆ ಕಾಲದಲ್ಲಿ ನೀಡುತ್ತಿದ್ದ ಅಪರಾಧಿಗೆ ಯಾವ ದಂಡೆಯನ್ನು ನೀಡುತ್ತಿದ್ದರು? ಲಕ್ಷ್ಮಿ.
ಆ ಕಾಲದಲ್ಲಿ ಅಪರಾಧಿಗೆ ಮರಣದಂಡನೆ ನೀಡುತ್ತಿದ್ದರು.
ಎ ಬಿ ತಂಡವು ಸರಿಯಾಗಿ ಹೇಳಿದ್ದಾರೆ, ಹಾಗಾಗಿ ಇವರಿಗೂ ಒಂದು ಅಂಕ. ಮುಂದಿನ ಪ್ರಶ್ನೆ ಎ ತಂಡಕ್ಕೆ, ಏಸು ಏನೆಂದು ಸಾರಿ ಹೇಳಿದರು? ವಿನಯ.
ಯೇಸು ಏನೆಂದು ಸಾರಿ ಹೇಳಿದರೆಂದರೆ, ನಾವೆಲ್ಲ ದೇವರ ಮಕ್ಕಳು ಎಂದು ಹೇಳಿದರು.
ಎ ತಂಡವು ಸರಿಯಾಗಿ ಹೇಳಿದರೆ, ಹಾಗಾಗಿ ಒಂದು ಅಂಕ. ಎ ತಂಡಕ್ಕೆ ಮುಂದಿನ ಪ್ರಶ್ನೆ, ಕ್ರೈಸ್ತರ ಪವಿತ್ರ ಗ್ರಂಥ ಯಾವುದು? ರವಿಚಂದ್ರ.
ಕ್ರೈಸ್ತರ ಪವಿತ್ರ ಗ್ರಂಥ ಬೈಬಲ್.
ಕರೆಕ್ಟ್ ಕರೆಕ್ಟ್ ಹೇಳಿದ್ದಾರೆ. ಬಿ ತಂಡಕ್ಕೆ ಮುಂದಿನ ಪ್ರಶ್ನೆ, ಇಸ್ಲಾಂ ಧರ್ಮದ ಸ್ಥಾಪಕ ಯಾರು? ಗೌತಮ್.
ಇಸ್ಲಾಂ ಧರ್ಮದ ಸ್ಥಾಪಕ ಮಹಮ್ಮದ್ ಪೈಗಂಬರ್.
ಬಿ ತಂಡ ಸರಿಯಾಗಿ ಹೇಳಿದ್ದಾರೆ, ಹಾಗಾಗಿ ಅವರಿಗೂ ಒಂದು ಅಂಕ. ಈಗ ಎ ತಂಡಕ್ಕೆ ಮುಂದಿನ ಪ್ರಶ್ನೆ, ಮಹಮ್ಮದ್ ಪೈಗಂಬರ್ ಎಲ್ಲಿ ಜನಿಸಿದರು? ನಂದಮೂರಿ.
ಮಹಮ್ಮದ್ ಪೈಗಂಬರ್ ಮೆಕ್ಕ ನಗರದಲ್ಲಿ ಜನಿಸಿದರು.
ಕರೆಕ್ಟ್ ಆನ್ಸರ್, ಹಾಗಾಗಿ ಎ ತಂಡಕ್ಕೆ ಒಂದು ಅಂಕ. ಈಗ ಬಿ ತಂಡಕ್ಕೆ, ಮಹಮ್ಮದ್ ಪೈಗಂಬರ್ ತಂದೆ ತಾಯಿ ಹೆಸರೇನು? ಧರಣಿ.
ಹೆಸರು ಅಬ್ದುಲ್, ತಾಯಿಯ ಹೆಸರು ಅಮೀನಾ.
ಮಹಮ್ಮದ್ ಪೈಗಂಬರ್ ತಂದೆ ತಾಯಿ ಹೆಸರೇನು? ಧರಣಿ.
ಮಹಮ್ಮದ್ ಪೈಗಂಬರ್ ಅವರ ತಂದೆಯ ಹೆಸರು ಅಬ್ದುಲ್ಲಾ, ತಾಯಿಯ ಹೆಸರು ಅಮೀನಾ.
ಬಿ ತಂಡ ಸರಿಯಾಗಿ ಹೇಳಿದರೆ ಉತ್ತರ, ಹಾಗಾಗಿ ಅವರಿಗೂ ಒಂದು ಅಂಕ. ಈಗ ಎ ತಂಡಕ್ಕೆ, ಇಸ್ಲಾಮಿನ ಪವಿತ್ರ ಗ್ರಂಥ ಯಾವುದು? ಕನಕರಾಜು.
ಇಸ್ಲಾಮಿನ ಪವಿತ್ರ ಗ್ರಂಥ ಕುರಾನ್.
ಎ ತಂಡವು ಸರಿಯಾಗಿ ಹೇಳಿದರೆ, ಹಾಗಾಗಿ ಇವರಿಗೂ ಒಂದು ಅಂಕ. ಇಸ್ಲಾಮಿನ ಬೋಧನೆಗಳು ಯಾವುವು? ರಂಜಿತಾ.
ಅಲ್ಲಾ ಹೊರತು ಬೇರೆ ದೇವರಿಲ್ಲ. ಮಹಮ್ಮದ್ ಅವರು ದೇವರ ಪ್ರವಾದಿ. ದೇವರನ್ನು ಯಾವ ಮೂರ್ತಿಯ ರೂಪದಲ್ಲಿಯೂ ಪೂಜಿಸಬಾರದು.
ಬಿ ತಂಡವ ಸರಿ ಉತ್ತರ ಹೇಳಿದ್ದಾರೆ, ಹಾಗಾಗಿ ಅವ್ರಿಗೂ ಒಂದು ಅಂಕ. ಹಾಗೂ ರಂಜಿತ್ ಅವರಿಗೂ ಸ್ವಲ್ಪ ಚಪ್ಪಾಳೆ. ಎ ತಂಡಕ್ಕೆ ಮುಂದಿನ ಪ್ರಶ್ನೆ, ಮಂಗೋಲರ ಪ್ರಮುಖ ವೃತ್ತಿ ಯಾವುದು? ಬಾಲಾಜಿ.
ಮಂಗೋಲರ ಪ್ರಮುಖ ವೃತ್ತಿ ಪಶುಪಾಲನೆ.
ಎ ತಂಡವು ಸರಿಯಾಗಿ ಹೇಳಿದರೆ, ಹಾಗಾಗಿ ಇವರಿಗೂ ಒಂದು ಅಂಕ. ಈಗ ಮುಂದಿನ ಪ್ರಶ್ನೆ ಬಿ ತಂಡಕ್ಕೆ, ಚಂಗೀಸ್ ಖಾನನ ದೇಶ ಯಾವುದು? ಗೌತಮಿ.
ಚಂಗೀಸ್ ಖಾನನ ದೇಶ ಚೀನಾ.
ಬಿ ತಂಡವು ಸರಿ ಉತ್ತರ ಹೇಳಿದರೆ, ಹಾಗಾಗಿ ಅವ್ರಿಗೂ ಒಂದು ಅಂಕ. ಮುಂದಿನ ಪ್ರಶ್ನೆ ಎ ತಂಡಕ್ಕೆ, ಚಂಗೀಸ್ ಖಾನನ ಧರ್ಮ ಯಾವುದು? ಕನಕರಾಜ್.
ಚಂಗೀಸ್ ಖಾನನ ಧರ್ಮ ಬೌದ್ಧ ಧರ್ಮ.
ಎ ತಂಡವು ಸರಿ ಉತ್ತರ ಹೇಳಿದರೆ, ಹಾಗಾಗಿ ಒಂದು ಅಂಕ. ಪ್ರಶ್ನೆ, ಟರ್ಕರ ಯಾವ ಧರ್ಮದವರು? ಟರ್ಕರು ಯಾವ ಧರ್ಮದವರು? ಸಿಂಧು.
ಟರ್ಕರು ಇಸ್ಲಾಂ ಧರ್ಮದವರು.
ಸರಿ ಉತ್ತರ ಹೇಳಿದರೆ ಬಿ ತಂಡ, ಹಾಗಾಗಿ ಒಂದು ಅಂಕ. ಮುಂದಿನ ಪ್ರಶ್ನೆ ಎ ತಂಡಕ್ಕೆ, ಕ್ರೈಸ್ತರ ಪವಿತ್ರ ಗ್ರಂಥ ಯಾವುದು? ನಂದಕಿಶೋರ್.
ಕ್ರೈಸ್ತರ ಪವಿತ್ರ ಗ್ರಂಥ ಬೈಬಲ್.
ಎ ತಂಡ ಸರಿ ಉತ್ತರ ಹೇಳಿದರೆ, ಹಾಗಾಗಿ ಒಂದು ಅಂಕ. ಈಗ ಬಿ ತಂಡಕ್ಕೆ ಮುಂದಿನ ಪ್ರಶ್ನೆ, ಕುಬ್ಲೈ ಖಾನ್ ಯಾರು? ಬಿ ತಂಡಕ್ಕೆ ರಂಜಿತಾ.
ಕುಬ್ಲೈ ಖಾನ್ ಚಂಗೀಸ್ ಖಾನನ ಮೊಮ್ಮಗ.
ಬಿ ತಂಡ ಸರಿ ಉತ್ತರ ಹೇಳಿದರೆ, ಹಾಗಾಗಿ ಒಂದು ಅಂಕ. ಎ ತಂಡಕ್ಕೆ ಮುಂದಿನ ಪ್ರಶ್ನೆ, ಟರ್ಕರ ಮೂಲ ಸ್ಥಳ ಯಾವುದು? ಕನಕರಾಜು.
ಟರ್ಕರ ಮೂಲ ಸ್ಥಾನ ತುರ್ಕಿಸ್ತಾನ್.
ಎ ತಂಡ ಸರಿ ಉತ್ತರ ಹೇಳಿದರೆ, ಹಾಗಾಗಿ ಒಂದು ಅಂಕ. ಪ್ರಶ್ನೆ ಬಿ ತಂಡಕ್ಕೆ, ಅರಬ್ಬರ ಕೊಡುಗೆಗಳು ಯಾವುವು? ರಂಜಿತಾ.
ಅರಬ್ಬರು ಗ್ರೀಕ್, ರೋಮನ್ ಮತ್ತು ಭಾರತೀಯ ಜ್ಞಾನ ವಿಜ್ಞಾನಗಳನ್ನು ಅರಗಿಸಿಕೊಂಡರು. ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿಸಿದರು. ಅರಬ್ಬರು ಸಂಗೀತ, ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದರು.
ಬಿ ತಂಡ ಸರಿ ಉತ್ತರ ಹೇಳಿದರೆ, ಹಾಗಾಗಿ ಒಂದು ಅಂಕ.
ಈಗ ಮುಂದಿನ ಪ್ರಶ್ನೆ ಎ ತಂಡಕ್ಕೆ. ಪ್ರವಾದಿ ಮಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ತಂಡವು ಸರಿ ಉತ್ತರ ಹೇಳಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಹಾಗಾಗಿ ಬಿ ತಂಡಕ್ಕೆ ಪಾಸ್ ಹೇಳಿದ್ದಾರೆ. ಬಿ ತಂಡದಲ್ಲಿ ಯಾರಿಗಾದ್ರೂ ಗೊತ್ತಿದೆ ಈ ಪ್ರಶ್ನೆ? ಪ್ರವಾದಿ ಮಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ರಂಜಿತಾ.
ದೇವನೊಬ್ಬನೇ, ಏಕ ದೇವರಾತ. ಇದು ಇಸ್ಲಾಮಿನ ಮೂಲಭೂತ ತತ್ವ.
ಈಗ ಬಿ ತಂಡ ಸರಿ ಉತ್ತರ ಹೇಳಿದ್ದಾರೆ, ಹಾಗಾಗಿ ಬಿ ತಂಡಕ್ಕೆ ಒಂದು ಅಂಕ. ಇಲ್ಲಿಗೆ ಈ ನಮ್ಮ ರಸಪ್ರಶ್ನೆ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಈಗ ನಾನು ಎ ತಂಡ ಮತ್ತು ಬಿ ತಂಡ ಕೌಂಟ್ ಮಾಡಿ ಹೇಳ್ತೀನಿ. ಎ ತಂಡವು 10 ಅಂಕ ಗಳಿಸಿದೆ. ಬಿ ತಂಡವು 10 ಅಂಕ ಗಳಿಸಿದೆ. ಹಾಗಾಗಿ ಎ ತಂಡದಿಂದ ಬಿ ತಂಡಕ್ಕೆ ಒಂದು ಪಾಸ್ ಮಾರ್ಕ್ಸ್ ಬಂದಿದೆ. ಹಾಗಾಗಿ ಇವರಿಗೆ 10.5 ಮಾರ್ಕ್ಸ್ ಆಗಿದೆ. ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಬಿ ತಂಡವು ಜಯ ಗಳಿಸಿದೆ. ಚಪ್ಪಾಳೆ ಅವರಿಗೆ. ಎರಡನೇ ಸ್ಥಾನ ಎ ತಂಡ ಗಳಿಸಿದೆ, ಜಯ ಗಳಿಸಿದೆ, ಅವರಿಗೆ ಚಪ್ಪಾಳೆ. ಎಲ್ಲರಿಗೂ ಧನ್ಯವಾದಗಳು.